ಇನ್ನು ಬ್ಯಾಡಗಿ ಮೆಣಸಿನಕಾಯಿ, ಜಗತ್ ಪ್ರಸಿದ್ಧ ಬ್ಯಾಡಗಿ ಮೆಣಸಿನಕಾಯಿ ಯಾವಾಗ್ಲೂ ಕೂಡ ಬೇಡಿಕೆಯಲ್ಲಿರುವಂತಹ ಮೆಣಸಿನಕಾಯಿ, ಯಾವಾಗ್ಲೂ ಕಾಸ್ಟ್ಲಿ ಅಂತಾನೆ ಅನಿಸ್ಕೊಂಡಂತಹ ಮೆಣಸಿನಕಾಯಿ. ಆದ್ರೆ ಇದೀಗ ಈ ಮೆಣಸಿನಕಾಯಿಯ ಬೆಲೆ ದಿಢೀರನೆ ಕುಸಿತವನ್ನ ಕಂಡಿದೆ. ಪ್ರತಿ ಕ್ವಿಂಟಲ್ಗೆ 20,000 ಬೆಲೆ ಬಾಳ್ತಾ ಇದ್ದಂತಹ ಮೆಣಸಿನಕಾಯಿ ಇದೀಗ ಪ್ರತಿ ಕ್ವಿಂಟಲ್ಗೆ 12,000ಕ್ಕೆ ಇಳಿಕೆ ಕಂಡಿದೆ. ಈ ಒಂದು ವಿಚಾರದಿಂದ ಆಕ್ರೋಶಗೊಂಡಂತಹ ರೈತರು ಹಾವೇರಿಯ ಬ್ಯಾಡಗಿ ತಾಲೂಕಿನಲ್ಲಿರುವಂತಹ ಎಪಿಎಂಸಿ ಎದುರುಗಡೆ ವಾಹನಗಳಿಗೆ ಬೆಂಕಿಯನ್ನ ಹಚ್ಚಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಇನ್ನು ಈ ರೀತಿ ಹಿಂಸಾಚಾರದ ಹಾದಿಯನ್ನ ತುಳಿದಂತಹ ಕಾರಣದಿಂದಾಗಿ ಪೊಲೀಸರು ಸುಮಾರು 25 ಜನ ರೈತರನ್ನ ವಶಕ್ಕೆ ಪಡೆದುಕೊಂಡು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಮೊದಲೇ ಬರಗಾಲ, ಅಂತದ್ರಲ್ಲಿ ಈ ರೀತಿ ಇಷ್ಟು ದೊಡ್ಡ ಮಟ್ಟಿಗೆ ಒಂದೇ ಬಾರಿಗೆ ಬೆಲೆ ಇಳಿಕೆ ಆಯ್ತು ಅಂದ್ರೆ ನಾವೇನ್ ಮಾಡ್ಬೇಕು ಅನ್ನುವಂತಹ ಸಂಕಷ್ಟಕ್ಕೀಡಾಗಿದ್ದಾರೆ ರೈತರು. ಹಾಗಂತ ಈ ರೀತಿ ಹಿಂಸಾಚಾರದ ಹಾದಿ ಹಿಡಿಯೋದು ತಪ್ಪು ಅಂತ ಸಾರ್ವಜನಿಕರು, ಪೊಲೀಸರು ಕೂಡ ಮಾತನಾಡ್ಕೊಳ್ತಾ ಇದ್ದಾರೆ.